ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಈ ಫ್ರೈಡೆ ಬ್ಯಾಚ್ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಅದನ್ನು ಬಿಟ್ಟು ಕಾಲು ಟಿಪ್ಸು, ಇಲ್ಲಿಂದ ರಾಕೆಟು ಜಾಕ್ಪಾಟು ಎಲ್ಲದನ್ನು ಇವತ್ತೇ ಏನು ಹೇಳ್ತಿರ್ತಾರೆ ಯೂಟ್ಯೂಬಲ್ಲಿ ಅದನ್ನು ನೋಡ್ಕೊಂಡು ಕೂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. Because ನಾರ್ತವರು ಅವರು ಕೂತಿರೋದೇ ಅದಕ್ಕೋಸ್ಕರ ನಿಮ್ಗಳನ್ನ ಟ್ರ್ಯಾಪ್ ಮಾಡಲಿಕ್ಕೆ. ಸೊ ದಯವಿಟ್ಟು ಕಾಲು ಟಿಪ್ಸಿಂದ ದೂರ ಇರಿ. ನಿಮ್ಮ ಸ್ವಂತ ಕಲಿಕೆ ಕಡೆ ಸಮಯ ಕೊಡಿ. ಏನು ಒಂದು 6 ತಿಂಗಳು ವರ್ಷ ಎಕ್ಸ್ಟ್ರಾ ತೊಗೋಬೋದು ಅಷ್ಟೇ ಹೊರತು ಅದನ್ನು ಬಿಟ್ಟು ನೀವು ಶಾರ್ಟ್ಕಟ್ನ ಹುಡ್ಕೋಕೆ ಹೋಗ್ಬೇಡಿ. ಮಾರ್ಕೆಟಲ್ಲಿ there is no shortcuts in the market. So ಮಾರ್ಕೆಟಲ್ಲಿ ನೀವು ಶಾರ್ಟ್ಕಟ್ ಹುಡ್ಕೋಕೆ ಹೋದರೆ always it's very difficult to trade. I just finish my day ಅಂತಲೇ ಅಂದ್ಕೊಳ್ತೀನಿ. ಸೊ ಡೇ ಆಗಲೇ ಆಲ್ರೆಡಿ ಫಿನಿಶ್ ಆಗಿತ್ತು. ಸೊ ಇವಾಗ ನಾನು ಮಾಡ್ತಾ ಇದ್ದೀನಿ ಅಷ್ಟೇ ವೀಡಿಯೋನ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಆಲ್ಮೋಸ್ಟ್ ಒಂದು 21,000 ರೂಪಾಯಿ ಮಾಡಿದ್ದೀನಿ. ಎಲ್ಲ ಹೋದ್ರೂ ಎಷ್ಟು ಬರುತ್ತೆ ನೋಡೋಣ. ಅದು ಒಂದು ಕಾಲಲ್ಲಿ ಲಾಸ್ ತೊಗೊಂಡಿದ್ದೀನಿ. This is the loss taken trade, this is the profit done trade. ಓಕೆನಾ? ಲಾಸ್ಗೂ ಪ್ರಾಫಿಟ್ಗೂ ಡಿಫ್ರೆನ್ಸು ಕೂಡ ನೋಡ್ಕೊಳ್ಳಿ ನೀವು. ಲಾಸ್ ಏನಕ್ಕಾಯಿತು, ಪ್ರಾಫಿಟ್ ಏನಕ್ಕಾಯಿತು ಅದನ್ನು ಫಸ್ಟ್ ನಾನು ನಿಮಗೆ ಗೈಡ್ ಮಾಡ್ತೀನಿ. Then ಇವು ನಿಮ್ಗೆ ಅರ್ಥ ಆಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಸೊ ಇವತ್ತು ಮಾರ್ಕೆಟು ಓಪನ್ ಆದಾಗ ತುಂಬಾ ಕನ್ಫ್ಯೂಷನ್. ಇವೊಂದು ನಿನ್ನೆ ಸ್ಟೂಡೆಂಟ್ಸು ಕೂಡ ಹೇಳಿದ್ದೆ ನಾನು, ಮಾರ್ಕೆಟು ಲೈಕ್ ಪಿಕ್ಚರ್ ಪರ್ಫೆಕ್ಟ್ ಒಂದು pole and flag type pattern ಮಾಡಿದೆ. If it is a gap up or ನಮಗೆ ಈ ಗ್ಯಾಪ್ ಅಪ್ ಆಗಬೇಕು, ಇಲ್ಲಾಂದರೆ ಫ್ಲಾಟಿಶ್ ಓಪನ್ ಆಗಿ ಮೇಲೆ ಬಂದರೆ ಈಸಿ ಟ್ರೇಡ್ ಸಿಗುತ್ತೆ ಅಂತ. ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಯಿತು. ಸೊ ಗ್ಯಾಪ್ ಡೌನ್ ಓಪನ್ ಆದಾಗ ನಾನು ಸುಮ್ಮನೆ ಕೂತಿದ್ದೆ, ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ಸುಮ್ಮನೆ ಕೂರೋದು ಮಚ್ ಬೆಟರ್ ಆಪ್ಷನ್ ಆಲ್ವೇಸ್ ಅಂದ್ಕೊಂಡು ಸುಮ್ಮನೆ ಕೂತಿದ್ದೆ. ನೋಡೋಣ, let's see market ಏನು ಮಾಡುತ್ತೆ ಅಂತ. ಮಾರ್ಕೆಟ್ ಯಾವಾಗ 500 ಲೆವೆಲಿಗೆ ಬಂತು, I took a trade. ಓಕೆನಾ? 500ಗೆ ಬಂದಾಗ ಕಾಲ್ ಸೈಡ್ ಟ್ರೇಡ್ನ ತೊಗೊಂಡೆ ನಾನು. ಯಾಕೆಂದರೆ this is the psychological number support ಇದು. ಪ್ಲಸ್ ಮಾರ್ಕೆಟಲ್ಲಿ ಆಲ್ಮೋಸ್ಟ್ ಶಾರ್ಪ್ ಬೈಯಿಂಗ್ ಬಂದಿರೋದ್ರಿಂದ this is kind of pull back only. ನಾನು ಇಲ್ಲಿ ಏನು ಇಲ್ಲಿ ಮೂವ್ ಆಗ್ತೈತಲ್ಲ, ಈ ಮೂವ್ನ ನಾನು ಇಲ್ಲಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಆ್ಯಕ್ಚುಲಿ ಆನೆಸ್ಟಾಗಿ ಹೇಳ್ತೀನಿ, ಇಲ್ಲಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಈ ಮೂವ್ನ. ಇಲ್ಲಿಂದ ಎಕ್ಸ್ಪೆಕ್ಟೇಷನಲ್ಲಿ ಇಟ್ಕೊಂಡು ನಾನು ತೊಗೊಂಡೆ. ಅದನ್ನ ತೊಗೊಂಡೆ. ಸ್ವಲ್ಪ ಒಂದು 4-5 ಪಾಯಿಂಟ್ ಪ್ರಾಫಿಟಲ್ಲಿ ಕೂಡ ಇತ್ತು ಮಾರ್ಕೆಟ್, ಇಲ್ಲ ಅಂತಲ್ಲ. ಪ್ರಾಫಿಟ್ ಇವೆರಡು ಕ್ಯಾಂಡಲ್ ತೋರಿಸ್ಬೇಕಾದ್ರೆ ಸ್ವಲ್ಪ ಪ್ರಾಫಿಟ್ಸ್ ಕೂಡ ಚೆನ್ನಾಗೇ ತೋರಿಸ್ತಾ ಇತ್ತು ನನಗೆ, ಇಲ್ಲ ಅಂತಲ್ಲ. ನಾನು ಅಂದ್ಕೊಂಡೆ ಈ ಥರದ್ದು ಒಂದೇ ಒಂದು ಕ್ಯಾಂಡಲ್ ಆದರೆ ಸಾಕು, I just make it one good profit today and get just move out from the market ಅಂತ. ಮಾರ್ಕೆಟ್ ಒಂದು ಕ್ಯಾಂಡಲ್ ಆಗಲಿಲ್ಲ. ಯಾವಾಗ ಮಾರ್ಕೆಟ್ ಅಗೇನ್ ಈ ಲೆವೆಲಿಗೆ ರಿಟರ್ನ್ ಆಯಿತು, ಇಮ್ಮಿಡಿಯೇಟ್ ನಾನು ಲಾಸ್ನ ಬುಕ್ ಮಾಡಿದೆ. ಯಾಕೆಂದರೆ ನಾನು ತೊಗೊಂಡಿದ್ದು ಟ್ರೇಡ್ ಇಲ್ಲಿ, ಇಲ್ಲಿಂದ ತೊಗೊಂಡಿದ್ರೆ ಕಷ್ಟ ಕಷ್ಟ ಸಿಗ್ತಿತ್ತು. ಇಲ್ಲಿ ತೊಗೊಂಡಿದ್ದೆ ಆಲ್ಮೋಸ್ಟ್ 6 ಪಾಯಿಂಟ್ ಲಾಸಲ್ಲಿ ನಾನು ಇಮ್ಮಿಡಿಯೇಟ್ ಬುಕ್ ಮಾಡಿ ಇಮ್ಮಿಡಿಯೇಟಾಗಿ ಅಗೇನ್ ಪುಟ್ ಸೈಡ್ ಕಡೆಗೆ ಟ್ರೇಡ್ನ ಟರ್ನ್ ಮಾಡಿದೆ ನಾನು. ಏನಕ್ಕೆ ಟರ್ನ್ ಮಾಡಿದೆ? ಪುಟ್ ಸೈಡ್ ಕಡೆ ಟ್ರೇಡ್ಗೆ ಟರ್ನ್ ಮಾಡಿದೆ and I captured this candle. ಈ ಕ್ಯಾಂಡಲಲ್ಲಿ ಆಲ್ಮೋಸ್ಟ್ ಎಷ್ಟು ದೂರ ಬಂದಿದೆ, ಎಷ್ಟಿದಾಗಿದೆ ಅದು ನನಗೆ ಇಂಪಾರ್ಟೆಂಟ್ ಅಲ್ಲ. I captured almost 20, 21, 7 points ಏನೋ ಕ್ಯಾಪ್ಚರ್ ಮಾಡಿದ್ದೀನಿ, 27 ಪಾಯಿಂಟ್ಸು. ಅದರಲ್ಲಿ 6 ಪಾಯಿಂಟ್ ಲಾಸ್ ಕಳೆದ್ರೂ ಒಂದು 21,000 ತೋರಿಸ್ತಿದೆ ಅಂದರೆ, so I captured that much.
ಓಕೆನಾ? ಸೊ ಏನಕ್ಕೆ ಅದನ್ನು ಟರ್ನ್ ಮಾಡಿದೆ ಅನ್ನೋದು ಕೂಡ ಹೇಳ್ತೀನಿ ಕೇಳಿ. ಒಂದು ಸೈಕಾಲಜಿಕಲ್ ನಂಬರು ನಿಮಗೆ ಯಾವ ಓಪನ್ ಇಂಟ್ರೆಸ್ಟ್ ನೋಡಿ ಎಲ್ಲಿ ನೋಡಿ ತುಂಬ ದೊಡ್ಡ ಮಟ್ಟಕ್ಕಿರುತ್ತೆ ಇಲ್ಲಿ, ಓಕೆನಾ? ಸೊ ಆ್ಯಂಡ್ ನಂತರ ತುಂಬ ಜನ ಎಕ್ಸ್ಪೆಕ್ಟೇಷನು ಇಲ್ಲಿಂದ ಮಾರ್ಕೆಟ್ ಬೌನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. Because market is an sharp buying ಬಂದಿರೋದ್ರಿಂದ this is the pull back zone, pull ಬ್ಯಾಕಿಂದ ಡೆಫಿನೆಟಾಗಿ ಮೇಲೆ ಹೋಗುತ್ತೆ ಅಂತ. ಸೊ ಸೇಮ್ ವೆಯ್ಟ್ ಮಾಡ್ತಿದ್ದವರು ಸಪೋಸ್ ಸ್ಟಾಪ್ ಲಾಸ್ ಇಟ್ಟಿಲ್ಲ ಅಂದವ್ರಿಗೆ ಅಕೌಂಟ್ ಅರ್ಧಕ್ಕರ್ಧನೇ ವೈಪೌಟ್ ಮಾಡಿರೋ ಚಾನ್ಸಸ್ ಕೂಡ ಇದೆ. ಅಷ್ಟು ದೊಡ್ಡ ಕ್ಯಾಂಡಲ್ ಕೂಡ ಬಂದಿದೆ, ಓಕೆನಾ? ಮೈಂಡ್ ಸೆಟ್ಟು ಸೈಕಾಲಜಿ ಅದಕ್ಕೆ ನಾನು ನಿಮಗೆ ಹೇಳೋದು, it's a like ನಿಮಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಬರುತ್ತೆ. ಈಗ ನಾನು ಇಲ್ಲಿಂದ ನಾನು ನಿಮಗೆ ಇವಾಗಲೂ ಹೇಳ್ಬೋದಲ್ಲ, ಪುಟ್ ಸೈಡ್ ಟ್ರೇಡನ್ನ ನೋಡಿ ಇಲ್ಲಿಂದಲೇ ನನಗೆ ಈಸಿ ಪುಟ್ ಸೈಡ್ ಟ್ರೇಡ್ ಸಿಗ್ತಿತ್ತು ಅಂತ. ಡೆಫಿನೆಟಾಗಿ ನನ್ನ ಸ್ಟೂಡೆಂಟ್ಸ್ಗಳು ತುಂಬ ಜನದ ಮೆಸೇಜ್ಗಳನ್ನ ನೋಡಿದೆ, ಅವರು ಪುಟ್ ಸೈಡ್ ಟ್ರೇಡ್ ತೊಗೊಂಡು thank you sir, we done it, we take and trade after this breakout ಅಂತ ಡೆಫಿನೆಟಾಗಿ ಹೇಳ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಅಲ್ಲಿ ಕೂಡ ಟ್ರೇಡ್ ಇತ್ತು, ಬಟ್ ನನಗೆ ಕಾನ್ಫಿಡೆನ್ಸ್ ಕನ್ಫ್ಯೂಷನ್ ಎರಡೂ ಇದೆ. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ನಿನ್ನೆ ಮೊನ್ನೆ ಬೈಯಿಂಗ್ ಬಂದಿದೆ, ಒಂದು ಸೈಡ್ ಒಂದು ದಿನ ಸೈಡ್ ವೇಸ್ ನಿಂತಿದೆ, ಇವತ್ತು ಇಮಿಡಿಯೇಟಾಗಿ ಸೆಲ್ಲಿಂಗ್ ಹೋಗುತ್ತೆ ಅಂದರೆ it's like miracle ಅಂತಲೇ ಅನ್ಬೇಕು. ಸ್ವಲ್ಪ ಟಫ್ ಆಗುತ್ತೆ ಮಾರ್ಕೆಟಲ್ಲಿ ಈ ಥರ ಟ್ರೇಡ್ಗಳು ಸಿಗೋದು. ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ. Let's see, weight ಮಾಡಿ ನೋಡೋಣ ಏನಾಗುತ್ತೆ ಮಾರ್ಕೆಟಲ್ಲಿ. ಸಿ, ದಿನಕ್ಕೆ 10,000 ದುಡ್ಕೊಬೇಕಂದಾಗ ನಿಮಗೇನು ಟೆನ್ಷನ್ ಇರೋದಿಲ್ಲ, ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡು ಆರಾಮಾಗಿ ದುಡ್ಕೊಳ್ತೀವಿ. ದಿನಕ್ಕೆ 1 ಲಕ್ಷ ದುಡಿಬೇಕು ಅಂದಾಗ ಅಯ್ಯೋ ಈ ಕ್ಯಾಂಡಲು ನಂದೇನಾ, ಈ ಕ್ಯಾಂಡಲು ನಂದೇ ಆಗಿರ್ತಿತ್ತ, ಈ ಮೂನು ನಂದೇ ಮೂವ್ ಆಗ್ತಿತ್ತಾ, ಸೊ ನಾನು ಇಲ್ಲಿಂದ ತೊಗೊಂಡಿರೋ ಇಷ್ಟು ದೂರ ಮೂವ್ ಆಗ್ತಿತ್ತು, ಈ ಪ್ರೀಮಿಯಮ್ ಅಲ್ಲಿಗೆ ಮೂವ್ ಆಯಿತು, ಈ ಪ್ರೀಮಿಯಮ್ ಇಲ್ಲಿ ಮೂವ್ ಆಯಿತು, ನಾನು ಮಿಸ್ ಮಾಡಿಕೊಂಡೆ, ಇವೆಲ್ಲ ಮೈಂಡಲ್ಲಿ ರನ್ ಆಗ್ತವೆ. ಸೊ ಅದೇ ರೀಸನ್ಗೆ just limit your profit or loss. ನನಗಿಷ್ಟು ಸಿಕ್ಕಿರೋ ಸಾಕು, ಇದಕ್ಕಿಂತ ಎಕ್ಸ್ಟ್ರಾ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂತ you always become a profitable trader. Always expectation ಕಡಿಮೆ ಇದ್ದಷ್ಟು ನೆಮ್ಮದಿಯಾಗಿ ಈಸಿಯಾಗಿ ಟ್ರೇಡ್ ಮಾಡ್ತಾ ಹೋಗ್ತೀರಾ, ಓಕೆನಾ? ಸೊ ಅದೇ ರೀಸನ್ಗೆ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಬಟ್ ಇದೇ ಪ್ಲೇಸಲ್ಲಿ ಎರಡು ಟ್ರೇಡು ನಂದು ಇದೇ ಪ್ಲೇಸಲ್ಲಿ ಇನಿಷಿಯೇಟ್ ಆಗಿರೋದು. ಫಸ್ಟ್ ಟ್ರೇಡಲ್ಲಿ ಲಾಸ್ ಬುಕ್ ಮಾಡ್ತಿದ್ದಂಗೆ ಒಂಚೂರು ಕೆಳಗಡೆ ಬರ್ತಿದ್ದಂಗೆ ನಾನು ಇಮಿಡಿಯೇಟ್ ಪುಟ್ ಸೈಡಿಗೆ ಟರ್ನ್ ಮಾಡ್ಕೊಂಡಿದ್ದ ರೀಸನ್ ಕೂಡ ಅಷ್ಟೇ. Many people stop loss going to be cut here. ತುಂಬ ಜನದ್ದು ದೊಡ್ಡ ಪ್ಲೇಯರ್ಗಳದ್ದು ಸ್ಟಾಪ್ ಲಾಸ್ ಕಟ್ ಆಗುತ್ತೆ. ಸ್ಟಾಪ್ ಲಾಸ್ ಕಟ್ಟಾದರೆ ಪ್ರೀಮಿಯಮ್ ತುಂಬ ಫಾಸ್ಟಾಗಿ ಮೂವ್ ಆಗುತ್ತೆ. ಸೊ ಆ ಪ್ರೀಮಿಯಮಲ್ಲಿ ನಂದು ಕಳೆದೋಗಿರೋ ಲಾಸು ಪ್ರಾಫಿಟ್ ಎಲ್ಲ ಆಗೋಗುತ್ತೆ ಅಂತಲೇ ಎತ್ಕೊಂಡೆ. Thanks to market. Market ನಾನು ಅಂದ್ಕೊಂಡಿದ್ದ ಮೈಂಡ್ಸೆಟ್ನ ಪ್ರಿಡಿಕ್ಷನ್ನ ಎಕ್ಸಾಕ್ಟಾಗಿ ಅದೇ ಥರನೇ ಮಾಡ್ತು. ಅದಕ್ಕೋಸ್ಕರನೇ ಅದೇ ನನಗೆ ಅಲ್ಲಿ ಕೊಡ್ದಲ್ಲೇ ಈ ಕ್ಯಾಂಡಲ್ನ ಈ ಥರದ ಕ್ಯಾಂಡಲ್ ಬಡ್ಡಿ ಮಗಂದಲ್ಲಿ ಇಲ್ಲಿ ಕೊಟ್ಟಿದ್ದಿದ್ರೆ ಅದ್ರ ಮಜನೇ ಬೇರೆ ಇತ್ತು, ಓಕೆನಾ? ಒಂದು ಟ್ರೇಡಲ್ಲಿ ಕಾನ್ಫಿಡೆನ್ಸಾಗಿ ಎಸ್ ಕರೆಕ್ಟ್ ಪ್ಲೇಸಲ್ಲಿ ನಾನು ಟ್ರೇಡ್ ಹಿಡ್ದೀನಿ ಅಂತ. ಬಟ್ ಏನು ಮಾಡ್ತೀರಾ, ಈ ಥರ ಸ್ಟಾಪ್ ಲಾಸ್ ಹಂಟ್ ಮಾಡಿ ಎಲ್ಲರನ್ನೂ ಇಂಟ್ ಮಾಡಿ ಇವಾಗ ಮತ್ತೆ ಮೇಲೆ ಬರ್ತಾ ಇದ್ದಾರೆ. ಆಬ್ವಿಯಸ್ಲಿ ಬರಲೇಬೇಕು, ಯಾಕೆಂದರೆ this is a still market is in buyers control, buyer ಝೋನಲ್ಲಿದೆ. ಅದಕ್ಕೋಸ್ಕರನೇ ಮಾರ್ಕೆಟ್ ಬೈಯಿಂಗ್ ಸೈಡ್ ಕೂಡ ಬರ್ತಾ ಇರೋದು ಇದೇ ಥರ. ನೋಡಿ, 500 ಇದ್ದವ್ರು ಎಲ್ಲರದ್ದು ಸ್ಟಾಪ್ ಲಾಸ್ ಕತ್ತರಿಸ್ಬಿಟ್ಟು ಮತ್ತೆ ಯಾರೋ ಬಿಗ್ ಪ್ಲೇಯರ್ ಮತ್ತೆ ದುಡ್ಡು ಹಾಕಿ ಮೇಲೆ ಕೆತ್ಕೊಂಡು ಬರ್ತಾ ಇದ್ದಾನೆ. ಅವನದು ಏನಿತ್ತು ಆರ್ಡ್ರುಗಳನ್ನ ಪಂಚ್ ಮಾಡಿ 400 ಪಂಚ್ ಮಾಡಿ ಇಟ್ಕೊಂಡಿದ್ದ ಅನಿಸುತ್ತೆ. ಎಲ್ಲ ಆರ್ಡ್ರುಗಳನ್ನ ಎಕ್ಸಿಕ್ಯೂಟ್ ಮಾಡ್ಕೊಂಡು ಎಕ್ಸಿಕ್ಯೂಟ್ ಮಾಡ್ಕೊಂಡು ಬರ್ತಾ ಇದ್ದಾನೆ. But this is the resistance zone, ಓಕೆನಾ?
ಸೊ ಈ ರೇಂಜ್, ಈ ಝೋನ್ ಏನಿದೆಯಲ್ಲ, ಇದು ರೆಸಿಸ್ಟೆನ್ಸಾಗಿ ಆ್ಯಕ್ಟ್ ಮಾಡೋ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಸೊ ಇಲ್ಲಿಂದ ಒಂದು ರಿವರ್ಸಲ್ ಬರಬೇಕು, ಇಲ್ಲ ಒಂದು ಶಾರ್ಪ್ ಅಪ್ ಮೂವ್ ಬರಬೇಕು. ಯಾಕೆಂದರೆ 500 ಲೆವೆಲು ಇವಾಗ ಏನು ನಿಮಗೆ ಸಪೋರ್ಟಾಗಿ ವರ್ಕ್ ಮಾಡುತ್ತೆ, ಅದಕ್ಕೆ ರೆಸಿಸ್ಟೆನ್ಸಾಗಿ ಕೂಡ ವರ್ಕ್ ಮಾಡುತ್ತೆ. ಸೊ ಅದಕ್ಕೆ ನಾನು ನಿಮಗೆ ಹೇಳ್ತಿರೋದು, ಈ ಲೆವೆಲಲ್ಲಿ ನಾವು ಪೊಸಿಷನ್ ಈಸಿಯಾಗಿ ಮಾಡ್ಬೋದು. ಯಾರು ಟ್ರೇಡ್ ಮಾಡಿಲ್ಲ ಅಂದವ್ರಿಗೆ this is the zone, this is the place. ನಾವು ಈಸಿಯಾಗಿ ಒಂದು ಪುಟ್ ಸೈಡ್ ಟ್ರೇಡ್ನ ಮಾಡ್ಬೋದು. 10ರಿಂದ 15 ಪಾಯಿಂಟ್ ಈಸಿಯಾಗಿ ಕ್ಯಾಪ್ಚರ್ ಕೂಡ ಮಾಡ್ಕೊಬೋದು, ಓಕೆನಾ? ಸೊ ಅದು ಹೆಂಗೆ ಮಾಡ್ಬೋದು? ಜಸ್ಟ್ ಇನ್ನೊಂದು 2 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗ್ತಿದ್ದಂಗೆ ಗೊತ್ತಾಗುತ್ತೆ ಮಾರ್ಕೆಟ್ ಏನು ಮಾಡ್ಬೋದು ಅನ್ನೋದನ್ನು. ಸೊ ಆ ಬೇಸಿಸ್ ಮೇಲೆ ನಾವು ಟ್ರೇಡ್ ಮಾಡಬೇಕು. ಸೊ ಇವತ್ತು ನೀವು ಯಾವುದೇ ನಾರ್ತ್ ಈಸ್ಟ್ ಯೂಟ್ಯೂಬ್ ಚಾನಲ್ಗಳು ನೋಡಿದರೆ, ಸಿ, ನಮ್ಮ ಸ್ಟಾಪ್ ಲಾಸ್ ಇಷ್ಟೇ ಇದ್ದಿದ್ದು. See, this is our stop loss zone and we captured 1:10, 1:5, 1:6. ಇವೆಲ್ಲ ಸ್ಟೋರಿಗಳು ನೋಡ್ತೀರಾ ನೋಡಿ. ಇಂಟ್ರಾಡೇ ಟ್ರೇಡರ್ಗೆ ಯಾವನಿಗೂ ಗೊತ್ತಿಲ್ಲ ಮಾರ್ಕೆಟಲ್ಲಿ ನೆಕ್ಸ್ಟ್ ಕ್ಯಾಂಡಲ್ ಏನಾಗುತ್ತೆ ಅಂತ, ನನಗೂ ಕೂಡ ಗೊತ್ತಿರಲ್ಲ. It is a probability business. ಇಷ್ಟು ದೂರ ಮೂವ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಎಲ್ರಿಗೂ ಅಷ್ಟೇ. ನನಗೆ ಈ ಲೆವೆಲ್ ತನಕ ಬಂದರೆ ನಿಲ್ಬೋದು ಮಾರ್ಕೆಟು, ಈ ಲೆವೆಲ್ ತನಕ ಬಂದರೆ ನಿಲ್ಬೋದು ಮಾರ್ಕೆಟು. ಈಗ ನಾನು ಹೆಂಗೆ ಅಂದ್ಕೊಂಡಿದ್ದೆ, ಈ ಲೆವೆಲಿಗೆ ಬಂದರೆ ಮಾರ್ಕೆಟ್ ಮೇ ಬಿ ಸ್ಟಾಪ್ ಅಂತ. ಸೊ ಅದೇ ಥರನೇ. ಸೊ ಕೆಲವರು ತುಂಬ ಜನ ಅಂದ್ಕೊಂಡಿದ್ದಕ್ಕೇ ಇಲ್ಲೊಂದು ಎರಡು ಕ್ಯಾಂಡಲ್ ಸ್ಟಾಪ್ ಕೂಡ ಆಯಿತು, ಓಕೆನಾ? ಏನಕ್ಕೆ ಎರಡು ಕ್ಯಾಂಡಲ್ ಸ್ಟಾಪ್ ಆಯಿತು ಅಂದರೆ ತುಂಬ ಜನ ಲೈಕ್ ಈಗ ಬಂದಾಗ ನಿಲ್ಬೋದು ಅಂತ. ಸೊ ಇವಾಗ ಏನು ಗೊತ್ತಾ, ಮಾರ್ಕೆಟಲ್ಲಿ ಮೈಂಡ್ಸೆಟ್ಟು ಹೇಳ್ತೀನಿ ಕೇಳಿ. ಲೈಕ್ ತುಂಬ ಜನ ಈ ಕ್ಯಾಂಡಲ್ಸ್ಗಳು ಫಾರ್ಮ್ ಆಗಿದ್ದಾವಲ್ಲ, ಸೇಮ್ ಟೈಪ್ ಕ್ಯಾಂಡಲ್ ಫಾರ್ಮ್ ಆಗ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನಲ್ಲಿದ್ದಾರೆ. Because ಅವತ್ತು ಮಾರ್ಕೆಟ್ ಎಲ್ಲರನ್ನೂ ಸ್ಮ್ಯಾಶ್ ಮಾಡಿ ಮೇಲೆ ಬಂದಿತ್ತು, ಸೇಮ್ ಟೈಪ್ ಕ್ಯಾಂಡಲ್ ಸ್ಮ್ಯಾಶ್ ಮಾಡಿ ಮೇಲೆ ಹೋಗ್ಬೋದು ಅಂತ. ಹೋಗ್ಲೂಬೋದು, ಎಸ್, ಇಲ್ಲ ಅಂತ ಹೇಳಲ್ಲ, ಬಟ್ ಪ್ರಾಬಬಿಲಿಟಿ ತುಂಬ ಕಡಿಮೆ ಇವತ್ತು. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಚಾರ್ಟ್ ರಿಪೀಟ್ ಆಗುತ್ತೆ, ಇಮ್ಮಿಡಿಯೇಟಾಗಿ ರಿಪೀಟ್ ಆಗೋದಿಲ್ಲ. ಸೊ ಅದಕ್ಕೆ ನಾನು ಹೇಳ್ತಿರೋದು 500 is a key level. 500ರಿಂದ ಒಂದು ರೆಸಿಸ್ಟೆನ್ಸ್ ಅಂತೂ ಹಿಟ್ ಬ್ಯಾಕ್ ಕೊಟ್ಟೇ ಕೊಡುತ್ತೆ. ಆ ರೆಸಿಸ್ಟೆನ್ಸ್ ಹಿಟ್ ಬ್ಯಾಕಲ್ಲಿ ಯಾರು ಪ್ರಾಫಿಟ್ ಮಾಡ್ಕೊಂಡಿಲ್ಲ, ಪ್ರಾಫಿಟ್ ಆಗಿಲ್ಲ, ಇವತ್ತು ನಾವು ಟ್ರೇಡ್ ಪ್ರಾಪರಾಗಿ ಸಿಕ್ಕಿಲ್ಲ ಅಂದವರು just take a trade and finish it up your day, ಓಕೆನಾ? ಸೊ ನಾನು ಇವಾಗ ಹೇಗೆ ನಾನು ಈ ಕ್ಯಾಂಡಲಲ್ಲಿ ನನ್ನ ಪೊಸಿಷನ್ನ ಟರ್ನ್ ಮಾಡಿಕೊಂಡು ಟರ್ನ್ ಮಾಡಿ ಇಮಿಡಿಯೇಟಾಗಿ ನಾನು ಪ್ರಾಫಿಟ್ ಮಾಡ್ಕೊಂಡು I just close my day, same ಅದೇ ಥರನೇ. ಸೊ ಅದೇ ನಾನು ಅದಾದಮೇಲೆ ಕೂಡ ಮಾರ್ಕೆಟ್ ತುಂಬಾ ಮೂವ್ ಆಯಿತು. ಆನೆಸ್ಟ್ಲಿ ಹೇಳ್ತೀನಿ, ಅದಾದಮೇಲೆ ಇನ್ನೂ 15 ಪಾಯಿಂಟ್ ಮೇಲೆ ಮೂವ್ ಆಗಿದೆ. ಬಟ್ ನನಗೆ ಅದು ಬೇಕಿಲ್ಲ. ನನಗೇನು ಫಸ್ಟ್ ಟ್ರೇಡಲ್ಲಿ ಲಾಸ್ ಆಗಿದ್ದನ್ನು ಕವರ್ ಮಾಡಿದ್ರೆ ಸಾಕಪ್ಪ ಫಸ್ಟು ಅಂತ. ಸೊ ಲಾಸ್ನ ಕವರ್ ಮಾಡಿ ಕವರ್ನ ಪ್ರಾಫಿಟ್ ಮಾಡಿ ಕೊಟ್ಟಿದೆ, ಅದಕ್ಕಿಂತ ಇನ್ನೇನು ಬೇಕು? ಅದಕ್ಕೆ ಇನ್ the money trade ಮಾಡಿರ್ತೀನಿ. ಸ್ವಲ್ಪ ಇನ್ the money ಏನಕ್ಕೆ ಟ್ರೇಡ್ ಮಾಡಿರ್ತೀವಿ? ಸೊ ಸಮ್ಟೈಮ್ ಈಗ ಲಾಸ್ ಆಗಿದೆ ಅಂದಾಗ ಅದನ್ನು ಕವರ್ ಮಾಡೋಕ್ಕೆ, ಮತ್ತು ಲೈಕ್ ನಿಮಗೆ ಕ್ವಾಂಟಿಟಿ ಕಡಿಮೆ ಇದೆ ಅಂದಾಗ ಇನ್ the money trade ಮಾಡೋದು ಈಸಿ. ಸೊ ಅದಕ್ಕೇ ನಾನು ನಿಮಗೆ ಹೇಳ್ತಿರೋದು, ಮಾರ್ಕೆಟ್ನ ಕಲಿಯೋ ಕಡೆ ಫೋಕಸ್ ಮಾಡಿ. ಕಲ್ತ್ರೆ ಎಲ್ಲ ಈಸಿ, ಕಲಿಲ್ಲ ಅಂದರೆ ಯಾವುದು ಈಸಿ ಆಗೋದಿಲ್ಲ. Because this is one more level ನಿಮಗೆ ರೆಸಿಸ್ಟೆನ್ಸಾಗಿ ಆ್ಯಕ್ಟ್ ಮಾಡುತ್ತೆ. ಈ ಲೆವೆಲ್ಸಲ್ಲಿ ಈಗ ಆಲ್ರೆಡಿ ಇಲ್ಲಿಂದ ಏನು ಇದು ಬ್ರೇಕ್ಔಟ್ ಅಲ್ಲ, ಇದು ಫೇಕ್ ಬ್ರೇಕ್ಔಟ್ ಅಂತಲೇ ಅಂದ್ಕೊಳ್ಳಿ. ಇಲ್ಲಿಂದ ಒಂದು ಕ್ಯಾಂಡಲ್ ತರಲೇಬೇಕು ಮಾರ್ಕೆಟು, ಒಂದು ಕ್ಯಾಂಡಲ್ ಕೆಳಗಡೆ ತಂದೇ ತರುತ್ತೆ ಮಾರ್ಕೆಟಲ್ಲಿ. ಸೊ ಆ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಬಿ ಕೇರ್ಫುಲ್, ಯಾಕೆಂದರೆ ಈ ಥರ candle every day every time ಈ ಟೈಪ್ ಕ್ಯಾಂಡಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವತ್ತಾಗಿದ್ದು ಮಿರಾಕಲ್ ಟೈಪ್ ಅಂತಲೇ ಅನ್ಕೋಬೇಕು. Because ಅದರಲ್ಲಿ ಓಕೆ, ಲೈಕ್ ಮಿರಾಕಲ್ ಅನ್ನೋದಕ್ಕಿಂತ ಕ್ಯಾಂಡಲಲ್ಲಿ ನಾನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡೆ, ಇಲ್ಲ ಅಂತಲ್ಲ. I also made it money in that candle. So ಅದಕ್ಕೆ ಹೇಳ್ತಿರೋದು, ಸಮ್ ಟೈಮ್ ಆಗುತ್ತೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಸಮ್ ಟೈಮು Chances are there, sometime chances not there. ಇವಾಗ ಏನಂದರೆ, ಇಷ್ಟು ದೊಡ್ಡ ಅಮೌಂಟ್ ಹಾಕಿರಬೇಡ, ಇಷ್ಟು ಶಾರ್ಪ್ ಸೆಲ್ಲಿಂಗ್ ತಂದಿರೋನು ಎಷ್ಟು ದೊಡ್ಡ ಅಮೌಂಟ್ ಇಲ್ಲಿಂದ ಹಾಕಿರಬೇಡ, ಅವ್ರನ್ನೆಲ್ಲರದನ್ನು ಸ್ಟಾಪ್ ಲಾಸ್ ಕತ್ತರಿಸ್ಕೊಂಡು ಮೇಲೆ ತಗೊಂಡು ಹೋಗ್ತೀಯಾನೆ ಅಂದರೆ, ಲೈಕ್ ಇಲ್ಲಿಂದ ಎಕ್ಸ್ಪೆಕ್ಟ್ ಮಾಡಿದ್ದು ಕೆಳಗಡೆಯಿಂದ ಬಂದಿದೆ. ಸೊ ಕೆಳಗಡೆ ಇಲ್ಲಿದ್ದಾಗಲೂ ಆನೆಸ್ಟ್ಲಿ ಹೇಳ್ತೀನಿ, ಕಾಲ್ ಬೈ ಮಾಡಬೇಕು ಅನ್ನೋ ಮೈಂಡ್ಸೆಟ್ ಬರ್ತಾಯಿತ್ತು. ಒಂದು ಕಾಲ್ ಬೈ ಮಾಡೋಣ, ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗುತ್ತೆ, ಚಾನ್ಸಸ್ are there ಅಂತ. ಬಟ್ ಇನ್ನೊಂದು ಮೈಂಡ್ಸೆಟ್ಟು, ಇವತ್ತಿನ ದುಡ್ಡು ದುಡ್ಕೊಂಡಿದೀಯಾ ಮಗ, ಇವತ್ತಿನ ದುಡ್ಡು ನೀನು ಮಾಡ್ಕೊಂಡು ಆಗೋಗಿದೆ, then why you want again one more risk? So ಆ ಮೈಂಡ್ಸೆಟ್ಟು. ಸೊ ಎಸ್, ಇದು ನಾನು ತಗೊಂಡಿದ್ದರೆ I am a winnable trader, win ಆಯ್ತಿತ್ತು trade, success ಆಗ್ತಿತ್ತು. ಅದೇ ನನಗೆ ಇನ್ನೊಂದು ಕ್ಯಾಂಡಲ್ ಕೆಳಗಡೆ ಬಂದಿದ್ದರೆ ದಿನದ ದುಡ್ಡು ಮತ್ತೆ ಅಗೇನ್ ಝೀರೋಗೆ ಬಂದಿದ್ರೆ ಏನಾಗ್ತಿತ್ತು? ಮೈಂಡ್ಸೆಟ್ ಏನಾಗ್ತಿತ್ತು ಹೇಳಿ? ನೋ ಯಾರು ಸುಮ್ಮನೆ ಯಾಕೆ ತಗೊಳಕ್ಕೆ ಹೋದೆ, ಆಲ್ರೆಡಿ ನೀನು ದಿನದ ದುಡ್ಡು ದುಡ್ಕೊಂಡಿದ್ಯಾ ತಾನೇ, why you want one more risk ಯಾರ್, I don't know ಅನ್ನೋ ಥರ ಮೈಂಡ್ಸೆಟ್. ಸೊ ಅದೇ ರೀಸನ್ಗೆ I just not taken trade. Exact ಈ ಪ್ಲೇಸಿಗೆ ಬಂದಾಗ ಮೈಂಡ್ಸೆಟ್ ಇತ್ತು ನನಗೆ, let take it on, ಆ ಒಂದು ಟ್ರೇಡ್ ತೊಗೊಳ್ಳೋಣ, ಈಸಿಯಾಗಿ ಮೂವ್ ಆಗೋ ಚಾನ್ಸಸ್ ಇದೆ, because market still buyers ಕಂಟ್ರೋಲಲ್ಲಿರೋದ್ರಿಂದ move ಆಗೋ ಚಾನ್ಸಸ್ ಇದೆ, till it can come to till ಈ ಲೆವೆಲ್ ತನಕ ಬರೋ ಚಾನ್ಸಸ್ ಹೆವಿ ಇದೆ ಅಂತ ಅಂದ್ಕೊಂಡೇ ಇದ್ದೆ ನಾನು. ಮಾರ್ಕೆಟ್ ಬಂತು ಕೂಡ, ಬಟ್ ನಾನು ತಗೊಂಡಿಲ್ಲ. ಯಾಕೆ? That is my psychology, my mindset. ಸಾಕಪ್ಪ, ದಿನಕ್ಕೆ ಯಾರು ಕೊಡ್ತಾರೆ ನಿಮಗೆ ದಿನಕ್ಕೆ 10,000 ರೂಪಾಯಿ ದುಡ್ಡು? ಯಾರಲ್ಲಿ ನಿಮಗೆ ಹೇಳ್ತಿಲ್ವಾ, ಇದು ದಿನಕ್ಕೆ 8ರಿಂದ 12 ಅವರ್ ದುಡಿದು ತಲೆ ಕೆಡಿಸ್ಕೊಂಡು ಗೊಬ್ಬರ ಮಾಡ್ಕೊಂಡ್ರೇ 10,000 ರೂಪಾಯಿ ಸಂಬಳ ಕೊಡ್ತಾರೆ. ಅಂಥದ್ರಲ್ಲಿ ನಾವು ಇಲ್ಲಿ ಕೂತ್ಕೊಂಡು ಲೈಕ್ ನಮ್ಮ ಮೈಂಡ್ 1 ಅವರ್ 2 ಅವರ್ಸಲ್ಲಿ ಯೂಸ್ ಮಾಡಿಕೊಂಡು, ಇವಾಗ 11 ಗಂಟೆ, I just finish my day. ಇದಾದಮೇಲೆ ಏನೇನು ಮಾಡ್ತೀನಿ, ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಸ್ಟೂಡೆಂಟ್ಸ್ ಮೆಸೇಜ್ಗಳಿಗೆ ರಿಪ್ಲೈ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತಿರ್ತೀನಿ. ಅದನ್ನು ಬಿಟ್ಟು ಇನ್ನೇನು ಮಾಡೋಕ್ಕೋಗಲ್ಲ ನಾನು, because once trading is done, done. I just no more tradings, no more mindset hang ಮಾಡ್ಕೊಳ್ಳೋ ಅಂಥ ಮೈಂಡ್ಸೆಟ್ ನಂದು ಇಲ್ಲವೇ ಇಲ್ಲ. ಏನಕ್ಕೆ ಅಂದರೆ ಲೈಕ್ ಮತ್ತೆ ಟ್ರೇಡ್ ಮಾಡು, ಮತ್ತೆ ಇದು ಮಾಡು ಅಂತ ನಾನು ನಿಮಗೆ ಹೇಳಿದೆ, again market will give one pull back, one pull back ಡೆಫಿನೆಟಾಗಿ ಅಂತ ಇದು ಕೊಡ್ತಾ ಇದೆ. ಸಿ, ಕಣ್ಮುಂದೆ ಕಾಣಿಸ್ತಿರೋದನ್ನೇ ನಾನು ನಿಮಗೆ ಹೇಳ್ತೇನೆ, ಮಾರ್ಕೆಟ್ ಮೂವ್ ಆಗ್ತಿದೆಯಾ ಇಲ್ವಾ ಅಂತ. This is how trading is done. So ನಿಮಗೆ ನಿಮ್ಮ ಕಾನ್ಫಿಡೆನ್ಸ್ ಬರಬೇಕು, ನನಗೆ ಈ ಲೆವೆಲಿಂದಲೇ ಮೂವ್ ಆಗುತ್ತಾ, ಈ ಲೆವೆಲಿಂದಲೇ ಮೂವ್ ಆಗುತ್ತಾ, ಓವರ್ ಕಾನ್ಫಿಡೆನ್ಸ್ ಬರಬಾರ್ದು. ಈಗ ನನಗಿಲ್ಲಿ ಓವರ್ ಕಾನ್ಫಿಡೆನ್ಸ್ ಇದ್ದರೆ I could have holded, ಏಯ್ 500 ಲೆವೆಲ್ ದೊಡ್ಡ ಲೆವೆಲ್ ಇದು, ಇದನ್ನು ಯಾರು ಬ್ರೀಚ್ ಮಾಡೋಕ್ಕೆ ಸಾಧ್ಯ, ಇಂಪಾಸಿಬಲ್ ಅಂತ. ಬಟ್ ನಾನು ಆ ಮೈಂಡ್ ಸೆಟ್ಟಲ್ಲಿ ಇರಲಿಲ್ಲ. 10 ಪಾಯಿಂಟ್ ಕಿತ್ಕೋಯ್ತಾ, ಇಮ್ಮಿಡಿಯೇಟಾಗಿ ಪುಟ್ ಸೈಡ್ಗೂ ರೆಡಿ ಇರು ಅಂತ ಪುಟ್ ಸೈಡ್ ಕೂಡ ಹಾಕ್ಕೊಂಡೇ ಕೂತಿದ್ದೆ ನಾನು. ಯಾವಾಗ 6 ಪಾಯಿಂಟ್ಗೆ ಎಕ್ಸಿಟ್ ಆದೆ, ಇನ್ನು 4 ಪಾಯಿಂಟ್ ನನಗೆ ಪ್ಲಸ್ ಆಯ್ತು. ಅದು it means ನನ್ನ ಸ್ಟಾಪ್ ಲಾಸ್ 4 ಪಾಯಿಂಟ್ ಉಳಿಸ್ಕೊಂಡೆ ನಾನು. ಆ 4 ಪಾಯಿಂಟ್ ಅಡಿಷ್ನಲಾಗಿ ಅಮೌಂಟ್ ಪ್ರಾಫಿಟಲ್ಲಿ ಸಿಕ್ತು ನನಗೆ. So that is how psychology build up ಆಗಬೇಕಾಗಿರೋದು ನಿಮ್ಗೆ. ಅಲ್ಲಿ ನಿಮ್ಮ ಲಾಸ್ ಕಡಿಮೆ ಇರಬೇಕು, ಪ್ರಾಫಿಟ್ ಜಾಸ್ತಿ ಇರಬೇಕು. ಆವಾಗಲೇ ನೀವು ಕೂಡ ನಿಮ್ಮ ಮೈಂಡ್ಸೆಟ್ ಸೈಕಾಲಜಿನ ಈಸಿಯಾಗಿ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ಲೈಕ್ ಆಲ್ವೇಸ್ ನೆನ್ಪಿಟ್ಕೊಳ್ಳಿ, option buyer always thinks how option seller is thinking.
ಆಪ್ಷನ್ ಸೆಲ್ಲರ್ ಏನು ಥಿಂಕ್ ಮಾಡ್ತಿರ್ತಾನಲ್ಲ, ಅದಕ್ಕೆ ಆಪೋಸಿಟಾಗಿ ಫೈಟ್ ಮಾಡೋದೇ ಆಪ್ಷನ್ ಬೈಯರ್. ಆಪ್ಷನ್ ಸೆಲ್ಲರ್ಸ್ಗಳಿಗೆ ಆಪ್ಷನ್ ಬೈಯರ್ ಏನು ಥಿಂಕ್ ಮಾಡ್ತೀಯ ಅನ್ನೋದು ಬೇಕಿಲ್ಲ, because option ಸೆಲ್ಲರ್ಸಿಂದಲೇ ಮಾರ್ಕೆಟ್ ನಡೆಯೋದು, not by option buyers, ಓಕೆನಾ? ಸೊ ಆಪ್ಷನ್ ಸೆಲ್ಲರ್ಸ್ಗಳೇ ಬಿಗ್ ಪ್ಲೇಯರ್ಸು, ಅವ್ರ ಹತ್ರನೇ ದುಡ್ಡು ಜಾಸ್ತಿ ಇರೋದು. ಸೊ ಅವರು ಡಿಸೈಡ್ ಮಾಡೋದು ಮಾರ್ಕೆಟ್ನ ಎಲ್ಲಿಗೆ ತೊಗೊಂಡೋಗ್ಬೇಕು, ಎಲ್ಲಿ ಮೂವ್ ಮಾಡಬೇಕು. ಪ್ರೋ ಮತ್ತು FII DISಗಳು ಸ್ಟಾಕ್ಸಿಂದ ಇದನ್ನು ಎಡ್ಜ್ ಮಾಡ್ತಾರೆ ಹೊರತು ಪ್ರೋಸ್ ಏನಿದಾರಲ್ಲ, ಪ್ರೋ ಇನ್ಸ್ಟಿಟ್ಯೂಟ್ಗಳು ಅವ್ರುಗಳೇ ಡಿಸೈಡ್ ಮಾಡೋದು ಇಂಡೆಕ್ಸ್ಗಳನ್ನ ಯಾವ ಥರ ಮೂವ್ ಮಾಡಿಸ್ಬೇಕು ಅಂತ. ಸೊ ಪ್ರೋ ಒಬ್ಬ ಇಲ್ಲಿ ಬೈ ಮಾಡಬೇಕು ಅಂತ ಎರಡು ಕ್ಯಾಂಡಲ್ ಹೋಲ್ಡ್ ಮಾಡಿ ನಿಲ್ಲಿಸಿದಾಗ ಇನ್ನೊಬ್ಬ ಯಾವನ ಹತ್ರ ಇರೋ 1,000 ಕೋಟಿ ಪುಷ್ ಮಾಡಿದರೆ ಈ ಕ್ಯಾಂಡಲ್ ಬರದಲ್ಲಿ ಇನ್ನೇನಾಗುತ್ತೆ? ಡೆಫಿನೆಟಾಗಿ ಕ್ಯಾಂಡಲ್ ಬಂದೇ ಬರುತ್ತೆ. ಅವ್ನು ಇಲ್ಲಿ ಪುಷ್ ಮಾಡಿರ್ತಾನ ಇಲ್ಲ ಸ್ಟಾಕಲ್ಲಿ ಪುಷ್ ಮಾಡಿರ್ತಾನ, we don't know. ಎಲ್ಲರೂ ಪುಷ್ ಮಾಡಲಿ ಅದನ್ನ. ಸೊ ಕಾನ್ಫಿಡೆನ್ಸು ಈ ಲೆವೆಲ್ಲು 500 ಅನ್ನೋದು ತುಂಬ ಜನದ ಕಾನ್ಫಿಡೆನ್ಸು. ಅದಕ್ಕೇ ಎರಡು ಕ್ಯಾಂಡಲ್ ನಿಂತಿತ್ತು. ಎರಡು ಕ್ಯಾಂಡಲಲ್ಲಿ ನಾನು ಫಸ್ಟೇ ಇಮಿಡಿಯೇಟಾಗಿ ತೊಗೊಂಡಿದ್ದೆ, ಡೆಫಿನೆಟಾಗಿ 10 ಪಾಯಿಂಟ್ ಇಲ್ಲೇ ಸಿಕ್ಕಿರೋದು ನನಗೆ. ನಾನು ಇಮಿಡಿಯೇಟಾಗಿ ತೊಗೊಳ್ಳಿಲ್ಲ, ಸ್ವಲ್ಪ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ತೊಗೊಂಡೆ ನಾನು, ಮೇ ಬಿ ಮೇಲೆ ಹೋಗ್ಬೋದು ಅಂತ. ಸೊ ಇವಾಗಲೂ ಅಷ್ಟೇ 500 ಅಂತ ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳಿದೆ. 500ಇಂದ ಈಗ ಆಲ್ರೆಡಿ 10-12 ಪಾಯಿಂಟ್ ನಿಮಗೆ ಪ್ರಾಫಿಟ್ ತೋರಿಸಿದೆ. ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ, 24,550 ಇಲ್ಲ 600 ಇಂದ ಮನಿ ಇಲ್ಲ ತೊಗೊಂಡಿರೋರು ಟ್ರೈ ಚೆಕ್ ಮಾಡ್ಕೊಳ್ಳಿ. ಅರ್ಧ ಮನಿ ತೊಗೊಂಡಿರೋರ್ಗು 10 ಪಾಯಿಂಟ್ ತೋರಿಸ್ತಾ ಇರುತ್ತೆ almost all. I know that. So ಅದಕ್ಕೇ ಹೇಳ್ತಿರೋದು, this comes from mindset, your psychology build up development ಹೇಗೆ ಬರುತ್ತೆ ಅದ್ರ ಮೇಲೆ. ಸೊ ಇಷ್ಟನ್ನೆಲ್ಲ ನೋಡ್ಬೇಕಾದ್ರೆ ನಾನು ಓಪನ್ ಇಂಟ್ರೆಸ್ಟ್ಗಳನ್ನ ನೋಡ್ಕೊಂಡು ಕೂತೀನಾ? ಇಲ್ಲ. ಪ್ರೀಮಿಯಂ ಚಾರ್ಟ್ಗಳು ನೋಡ್ತೀನಾ? ಇಲ್ಲ. Only simple logic, chart what saying. Chart ನನಗೇನು ಹೇಳ್ತಿದೆ, ಪ್ರೈಸ್ ಆ್ಯಕ್ಷನ್ ಏನು ಹೇಳ್ತಿದೆ, ಪ್ರೈಸ್ ಆ್ಯಕ್ಷನ್ ಏನು ಹೇಳ್ತಿದೆ ಮಗ, ಇದು this is now it's become sharp selling, this is the pull back, this is the pull back means it can come breakout this level. ಇವತ್ತು ಬ್ರೇಕ್ಔಟ್ ಮಾಡಲ್ಲ, ಸಪೋಸ್ ನಾಳೆ ಏನಾದ್ರು ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದರೆ market one more go with sharp selling, ಕೆಳಗಡೆ ಶಾರ್ಪ್ ಸೆಲ್ಲಿಂಗ್ ಹೋಗೋ ಚಾನ್ಸಸ್ ಇದೆ. Because this is a picture perfect, like ನಿಮಗೆ ಸೆಲ್ಲಿಂಗ್ ಬಂದಾಗಿದೆ. This is the pull back. Pull back ನಿಮಗೆ ಎಷ್ಟು ಪರ್ಸೆಂಟ್ ಕಾರು ಸಿಗಲಿ, ಯಾವ್ದು ಕಾರು ಸಿಗಲಿ, this is the pull back. ನಾವು not consider this level. ನಿನ್ನೆಯಿಂದಲೇ ತೊಗೊಂಡ್ರು ನಿಮಗೆ ಪಿಕ್ಚರ್ ಪರ್ಫೆಕ್ಟಾಗಿ ಇದು ಪುಲ್ ಬ್ಯಾಕ್, ಇದು ಪುಲ್ ಬ್ಯಾಕ್ ಆಯ್ತಿದೆ ಅಂದರೆ ಡೆಫಿನೆಟಾಗಿ ಮಾರ್ಕೆಟ್ ಬ್ರೇಕ್ಔಟ್ ಚಾನ್ಸಸ್ ಜಾಸ್ತಿ ಇದ್ದೇ ಇದ್ದಿರುತ್ತೆ. ಅರ್ಥ ಆಯ್ತಾ ನಿಮಗೆ ನಾನು ಹೇಳಿದ ಲಾಜಿಕ್ಕು? ಓಕೆ, ಕಲಿಯೋ ಅಂಥವ್ರು ಈ ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.